ಎಸ್, ಇನ್ನು Aurad ತಾಲೂಕಿನ ದುಡುಕನಾಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಕಳೆದ ಬಾರಿ ಸುರಿದಂತಹ ಮಳೆಗೆ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿತ್ತು. ಆದರೆ ಈಗಾಗಲೇ ಅದರ ಪಕ್ಕದಲ್ಲಿ ನೂತನವಾಗಿ ನಿರ್ಮಿಸಲಾಗ್ತಿರುವಂತಹ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಯಾಕಂದ್ರೆ ಕಾನೂನು ಬಾಹಿರವಾಗಿ ಆ ಕಾಮಗಾರಿಯನ್ನ ಮಾಡಲಾಗಿತ್ತು ಎನ್ನೋ ಕಾರಣಕ್ಕೆ ಸರ್ಕಾರದಿಂದ ಆದೇಶ ಇರೋ ಹಿನ್ನೆಲೆ ಅದನ್ನ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಆದ್ರೆ ಆ ಗ್ರಾಮಕ್ಕೆ ಹೋಗ್ಲಿಕ್ಕೆ ಕಚ್ಚಾ ಸೇತುವೆ ವ್ಯವಸ್ಥೆಯಾದ್ರೂ ಅಧಿಕಾರಿಗಳು ಮಾಡಬೇಕಿತ್ತು. ಅಧಿಕಾರಿಗಳು ಬೇಸಿಗೆ ಕಾಲದಲ್ಲಿ ಮಾಡಿದಂತಹ ಸೇತುವೆ ಮೊನ್ನೆ ಸುರಿದಂತಹ ಮಳೆಗೆ ಕೊಚ್ಚಿಕೊಂಡು ಹೋಗಿದೆ. ಆದ್ರೆ ಈಗ ಗ್ರಾಮಸ್ಥರು ತಾಲೂಕು ಕೇಂದ್ರಕ್ಕೆ ಪ್ರಯಾಣ ಬೆಳೆಸಲಿಕ್ಕೆ ಯಾವ ಮಾರ್ಗವೂ ಇಲ್ಲದೆ ಅಧಿಕಾರಿಗಳ ಹತ್ರ ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು ಸ್ಪಂದಿಸದ ಹಿನ್ನೆಲೆ ಸ್ವಂತ ಖರ್ಚಿನಲ್ಲಿ ಶಾಲಾ ಕಾಲೇಜು ಮಕ್ಕಳಿಗೆ ಹೋಗ್ಲಿಕ್ಕೆ ಬಹಳಷ್ಟು ತೊಂದರೆ ಆಗುತ್ತಿದೆ ಅಂತ ಗ್ರಾಮಸ್ಥರು ತಮ್ಮ ಸ್ವಂತ ಖರ್ಚಿನಲ್ಲಿ ಕಚ್ಚಾ ರಸ್ತೆಯನ್ನ ನಿರ್ಮಿಸಿಕೊಂಡಿರ್ತಾರೆ. ಇದಕ್ಕೆ ನೇರ ಹೊಣೆ ಯಾರು? ಯಾಕೆ ಅಧಿಕಾರಿಗಳ ನಿರ್ಲಕ್ಷ್ಯತನ? ಸುದ್ದಿ ಅನೇಕ ಈಗಾಗಲೇ ಎಲ್ಲಾ ಮಾಧ್ಯಮಗಳಲ್ಲಿ ಸುದ್ದಿ ಕೂಡ ಪ್ರಕಟವಾಗಿದೆ, ಎಲ್ಲವೂ ಇದೆ. ಆದ್ರೆ ಅಧಿಕಾರಿಗಳು ಮಾತ್ರ ಗಮನ ಹರಿಸದೇ ಇರುವುದು ಈಗ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ ವಾಗಿದೆ. ಇವತ್ತು ಖುದ್ದು ಗ್ರಾಮಸ್ಥರೇ ತಮ್ಮ ಸ್ವಂತ ಖರ್ಚಿನಿಂದ ಜೆ ಸಿ ಬಿಯ ಮುಖಾಂತರ ಕಚ್ಚಾ ರಸ್ತೆಯನ್ನ ನಿರ್ಮಾಣ ಮಾಡಿಕೊಂಡು ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ತಾ ಇದ್ದಾರೆ. ಆದ್ರೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಇರಬಹುದು, ಅದಕ್ಕೆ ಮತ್ತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇರಬಹುದು, ಕನಿಷ್ಠ ಸೌಜನ್ಯಕ್ಕಾದ್ರೂ ಕಚ್ಚಾ ರಸ್ತೆ ಮತ್ತು ಕಚ್ಚಾ ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿಲ್ಲ ಅನ್ನೋದು ಈಗ ಇವರ ಅಧಿಕಾರ ಎಂಥದ್ದು, ಇವರ ಅಧಿಕಾರಿಗಳು ಯಾವ ರೀತಿಯ ವರ್ತನೆ ತೋರ್ತಾ ಇದ್ದಾರೆ ಅನ್ನೋದು ಈ ಮೂಲಕ ಅಲ್ಲಿರುವಂತಹ ಸ್ಥಳೀಯ ಜನರು ಅರ್ಥ ಮಾಡ್ಕೊಳ್ಬಹುದು. ಈಗ ಅಲ್ಲಿರುವಂತಹ ದುಡುಕನಾಳ ಗ್ರಾಮಸ್ಥರು ರೋಸಿ ಹೋಗಿದ್ದಾರೆ ಅಧಿಕಾರಿಗಳಿಗೆ ಮನವಿ ಮಾಡಿ, ಅವರಿಗೆ ಫೋನ್ ಕರೆಗಳನ್ನ ಮಾಡಿ. ಆದ್ರೆ ಅಧಿಕಾರಿಗಳು ಮಾತ್ರ ಕೆರೆ ಕ್ಯಾರೆ ಮಾಡದ ಹಿನ್ನೆಲೆ ಈಗ ಖುದ್ದಾಗಿ ಸ್ವಂತ ಖರ್ಚಿನಿಂದ ಅವರು ರಸ್ತೆಯನ್ನ ನಿರ್ಮಾಣ ಮಾಡಿಕೊಳ್ತಾ ಇದ್ದಾರೆ. ಈಗಲಾದರೂ ಈಗಲಾದರೂ ಅಧಿಕಾರಿಗಳು, ನಿದ್ರೆಯಲ್ಲಿದ್ದಂಥ ಅಧಿಕಾರಿಗಳು ಈಗಲಾದರೂ ಹೋಗಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಮುಂದೆ ಪರ್ಯಾಯ ವ್ಯವಸ್ಥೆ ಏನಾದರೂ ಮಾಡ್ತಾರಾ, ಇಲ್ಲ ಚಳಿ ಹೆಚ್ಚಾಗಿದೆ ಅಂತ ಇನ್ನೂ ಕೂಡ ಮನೆಯಲ್ಲಿ ಇಲ್ಲ ಆಫೀಸಲ್ಲಿ ಇರ್ತಾರಾ ಅನ್ನೋದು ಕಾದು ನೋಡ್ಬೇಕಾಗಿದೆ.
माजी सरपंच एवढे काम कर नाही. है भाऊ, ते बॅनरला पैसे खर्च करायच्यावर इथे खर्च कर रे. ए भाऊ.
ए घे, इथं घाला पाईप, म्हणजे तिकडे पत्ता नाही, इथं जवळ हे होतंय ऍडजस्टमेंट.